ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾ ಅನ್ಕೊಂಡಿನಿ. ನಾನು ಭಾರಿ ಅಂದ್ರ ಭಾರಿ ಅದೀನಿ. ಇನ್ನ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. ನನ್ನ ಚಾನಲ್ ಬಂದು Kalaburagi princess miss Reshma YouTube channel. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಗೈಸ್. ನನ್ನ ಡೈಲಿ ಎಂಟರ್ಟೈನ್ಮೆಂಟ್ ಲೈಫ್ ಹೆಂಗಿರ್ತದೆ ಅಂತ ಹೇಳಿ ನೋಡ್ಬೇಕನ್ನ ಕ್ಯೂರಿಯಾಸಿಟಿ ಇತ್ತು ಅಂತಂದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ. ಆ್ಯಂಡ್ ಇವತ್ತು ಸ್ವಲ್ಪ ಹೊರಗೆ ಹೋಗ್ಬೇಕನ್ನೋ ಒಂದು ವಿಚಾರದಾಗಿದ್ದೀನಿ. ಆ್ಯಂಡ್ ಈ ಔಟ್ಫಿಟ್ನ ಹಾಕೋಬೇಕು ಅನ್ಕೊಂಡಿನಿ. ಗ್ರೀನ್ ಕಲರ್ ದುಪ್ಪಟ್ಟ ಇಷ್ಟು ಸಖತ್ತಾಗದ, ಬಹಳ ಗ್ರ್ಯಾಂಡ್ ಐತಿ ಇದು ದುಪ್ಪಟ್ಟ. ಆ್ಯಂಡ್ ಪ್ಯಾಂಟ್ ನಾನು ಪುಷ್ ಪ್ಯಾಂಟ್ ಹೊಲ್ಸಿದ್ದೆ. ಇದು ಯಾಕೋ ಉಟ್ಕೊಳಕ್ ಇಷ್ಟ ಇಲ್ಲ. ಅದು ಉಟ್ಕೊಂಡಂದ್ರೆ ನನಗೆ ಅನ್ಕಂಫರ್ಟೇಬಲ್ ಫೀಲ್ ಆಗ್ತೈತಿ. ಯಾಕಂದ್ರೆ ನಾನು ಕೂಡ್ಲಿಕ್ಕೆ ನಿಂದಿರ್ಲಿಕ್ಕೂ ಅದ್ರಾಗ ಸ್ವಲ್ಪ ಕಷ್ಟ ಆಗ್ತೈತಿ. ಸೊ ಹಾಗಾಗಿ ನಾ ಏನ್ ಅನ್ಕೊಂಡಿನಿ, ಏನಿದು ಗ್ರೀನ್ ಕಲರ್ ಡ್ರೆಸ್ ಅದಲ್ಲ, ಇದ್ರೊಳಗೇನು ಪಿಂಕ್ ಪಿಂಕ್ ಕಲರ್ ಫ್ಲವರ್ಸ್ ಅವಲ್ಲ, ಸೊ ಅದಕ್ಕೆ ಮ್ಯಾಚ್ ಆಗೋ ಹಂಗೆ ನಾನು ಮೊನ್ನೆ ಲಾಸ್ಟ್ ಟೈಮ್ ತೊಗೊಂಡ್ ಬಂದಿನಿಲ್ಲ ಆಂಕಲ್ ಕಟ್ ಲೆಗ್ಗಿನ್. ಸೊ ಇದನ್ನ ಹಾಕೋಬೇಕಂತ ಹೇಳಿ ಅನ್ಕೊಂಡಿನಿ. ನೋಡಮ್, ಔಟ್ಫಿಟ್ ಹಾಕೊಂಡ್ಮೇಲೆ ತೋರಿಸ್ತೀನಿ ಹೆಂಗೆ ಕಾಣಕತ್ತೀನಿ ಅಂತ ಹೇಳಿ ಗೇಸಿನ. ಸೊ ಕಂಫರ್ಟ್ ಅನ್ಸಾಕತ್ತಿತ್ತಂದ್ರೆ ಹಾಕೊಂಡು ಹೋಗ್ತೀನಿ, ಇಲ್ಲ ಅಂತಂದ್ರೆ ನೋ ಗೈಸ್. ನಾನು ಯಾಕಂತಂದ್ರೆ ಹೊರಗೆ ನಾ ಮನೆಗೆ ಹೆಂಗೆ ಕಾಣಿಸ್ತೀನಿ ಅದು ಮ್ಯಾಟ್ರ್ ಆಗಂಗಿಲ್ಲ, ನಾ ಹೊರಗಿನ ಮಂದಿಗೆ ಹೆಂಗೆ ಕಾಣಿಸ್ತೀನಿ ಅನ್ನೋದು ಮ್ಯಾಟ್ರ್. ಅವ್ರು ಇದೇನು ಛಪ್ರಿ ಅಂತ ಅನ್ಬಾರ್ದು. ಯಾಕಂತಂದ್ರೆ ನೋಡ್ರಿ, ಜನ ನಮ್ಮ ಮನಸ್ಸನ್ನ ನೋಡಲ್ಲ. ಒಂದು ಸೆಕೆಂಡ್ ಸುಮ್ಮನೆ ನೋಡೋದಕ್ಕ ಅವ್ರಿಗೇನು ತಲೆ ಕೆಟ್ಟಿರ್ತದೆ, ಈಕಿ ಒಳ್ಳೆಕಿನ ಕೆಟ್ಟಕಿನ, ಈಕಿನ ಮನ್ಸು ಹೆಂಗದ ಅದಂತೆಲ್ಲ ನಮ್ಮ ಮನ್ಸ್ನಾಗ ಇರೋದು ನೋಡಂಗಿಲ್ಲ. ನಾವು ಹಾಕೊಂಡಿರೋ ಬಟ್ಟೆ ಮೇಲೆನೆ ನಮ್ಮನ್ನ ಅಳತೆ ಮಾಡ್ತಾರ ಅವ್ರು. ಸೊ ನಾ ಛಪ್ರಿ ಅಪ್ಲೆ ಡ್ರೆಸ್ ಅಂತ ಹಾಗ ಮಾಡ್ಕೊಂಡು ಹೋದ್ರೆ ಅವ್ರು ನನ್ನ ಛಪ್ರಿನೇ ಅಂತಾರೆ. ಸ್ವಲ್ಪ ನೀಟಾಗಿ ಡೀಸೆಂಟಾಗಿ ಡ್ರೆಸ್ನ ಮಾಡ್ಕೊಂಡ್ರೆ ಆ ಸೆನ್ಸ್ಲಿಂದಾನೇ ಅವ್ರು ಅರ್ಥ ಮಾಡ್ಕೊಂತಾರ. ಓ ಸೊ ಹಾಗೆ ನಾವು ಹೊರಗಿನ ಮನುಷ್ಯರಿಗೆ ಹೆಂಗೆ ಕಾಣಕತ್ತೀವಿ ಅನ್ನೋದೇ ಬಹಳ ಇಂಪಾರ್ಟೆಂಟ್ ಆಗ್ತದೆ. ನೀವು ಅಂತಿರ್ಬೋದು ಬೇರೆಯವ್ರದೆಲ್ಲ ಯಾಕೆ ತಲೆ ಕೆಡಿಸ್ಕೋಬೇಕಂತಾರೆ. ಹೌದು, ತಲೆ ಕೆಡಿಸ್ಕೋಬಾರ್ದದು. ಆದ್ರೂ ಆ ಮಟ್ಟಿಗೆ ಅವ್ರನ್ನ ನೋಡೋ ಒಂದು ನೋಟ ಇರ್ತದಲ್ಲ, ಅದಾದ್ರೂ ಸ್ವಲ್ಪ ಚೇಂಜ್ ಅನ್ನಿಸ್ಬೇಕಲ್ಲ ನಮಗ, ನನಗ. ಸೊ ಅದಕ್ಕೆ ನೋಡೋಣ ಏನಾಗ್ತೈತಿ. ಫಸ್ಟ್ ಹಾಕೊಂಡು ನೋಡ್ತೀನಿ. ಇದೇನಾದ್ರೂ ಅಷ್ಟು ನನ್ಗೆ ಸ್ಯಾಟಿಸ್ಫೈ ಅನ್ಸಿಲ್ಲ ಅಂತಂದ್ರೆ ಮತ್ತೆ ಬೇರೆ ಡ್ರೆಸ್. ಬೇಜಾನ್ ಬಟ್ಟೆ ಅವ ನನ್ನ ಹತ್ರ, ಸಾಕಾಗ್ಯದ. ಅದಕ್ಕೆ ಶಾಪಿಂಗ್ ಮಾಡದೆ ಕಮ್ಮಿ ಮಾಡೀನಿ ಇತ್ತೀಚೆಗೆ. ನೋಡಿರ್ಬೇಕು ನೀವೆಲ್ಲರೂ. ಅದು ಬ್ಯಾಗ್, ಅದು ಬ್ಯಾಗ್, ಅದು ಬ್ಯಾಗ್, ಅಲ್ಲೊಂದು ಬ್ಯಾಗ್ ಐತಿ, ಮತ್ತು ಅಲ್ಲೆಲ್ಲ ಐತಿ, ಭಾಳ ಅವ ಗಾಯ್ಸ್. ಓಕೆ, ಚಲೋ ಸ್ನಾನಕ್ಕೆ ಹೋಗ್ತೀನಿ, ಟೈಮ್ ಆಗಾಕತ್ತೆ, ಆಲ್ರೆಡಿ ಭಾಳ ಟೈಮ್ ಆಗ್ಯದ. ಹೇ ಗಾಯ್ಸ್, ಹೆಂಗೆ ಕಾಣಕತ್ತೀನಿ? ಏನೋ ಒಂಥರ ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡಿನಿ. ಲೇಟ್ ಆಗಿಬಿಡುತ್ತೆ ನನಗೆ. ಆ್ಯಕ್ಚುಲಿ ನಾನು ಒಬ್ರಿಗೆ ಪಿಕಪ್ ಮಾಡೋದೈತಿ ನಮ್ಮ ಫ್ರೆಂಡ್ಗೆ. ಸೊ ಹಾಗಾಗಿ ಲೇಟ್ ಆಗಿಬಿಡುತ್ತೆ. ಅವ್ರು ಆಲ್ರೆಡಿ ಬಂದು ಕಾಯಾಕತ್ತಾರಂತ. ನನ್ಗೆ ಇವತ್ತು ಮನಸ್ಸೇ ಬರಾಕತ್ತಿಲ್ಲ. ನಾ ಭಾಳ ಬೋರಿಂಗ್ದಾಗಿದ್ದೀನಿ ಇವತ್ತು. ಫುಲ್ ಬೋರ್ ಅಂದ್ರೆ ಬೋರ್ ಆಲತ್ತೈತಿ ನನಗೆ ಇವತ್ತು. ಸೊ ಅದಕ್ಕೆ ನನ್ಗೇನು ಮನ್ಸಿರ್ಲಾರ್ದ ಕಾರಣ ಜಲ್ದಿ ಜಲ್ದಿ ಏನು ಕೆಲಸ ಆಗಾಕತ್ತಿಲ್ಲ. ನೋಡು, ಒಂದ್ ಸಿಕ್ಕರೆ ಒಂದ್ ಸಿಗಾಕತ್ತಿಲ್ಲ. ಇದು ಗಡ್ಬಡಿದ್ರೆ ಹಿಂಗೆ ಆಗ್ತೈತಿ. ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ಕೊಂಡ್ಬಿಡ್ತೇನೆ.
ಕಾಲಿಗೆ ಸ್ವಲ್ಪ. ಸಾರಿ ಗಾಯ್ಸ್, ನಿಮ್ ಫೇಸ್ ಕಾಣಲ್ಲ, ಯಾಕಂತಂದ್ರೆ ನಾನು ಭಾಳ ಗಡ್ಬಡ್ದಾಗಿದ್ದೀನಿ. ಫೋನ್ ಅಡ್ಜಸ್ಟ್ ಮಾಡೋಷ್ಟು ಟೈಮ್ ನನಗಿಲ್ಲ. Understand? I hope you understand. Finally Kajal ಸಿಕ್ತು. ಇಲ್ಲ ಹಚ್ಕೊಂತ. ಸೂಪರ್. ಸೂಪರಾಗಿ ಕಾಣಕತ್ತೀನಿ. ಚಲೋ, ಒಂದು ವೇಲ್ ಒಂದು ಹಾಕೊಂಡ್ಬಿಟ್ರೆ ಮುಗೀತು. ಪರ್ಫ್ಯೂಮ್ ಏನು ಹಾಕೊಳ್ಳೋದು ಬೇಕಾಗಿಲ್ಲ, ಯಾಕೆ ಪರ್ಫ್ಯೂಮ್ ಗಿಫ್ಯೂಮ್ ಎಲ್ಲ. ನಂದು ಹೇರ್ ಸ್ಟೈಲೇ ಚೆನ್ನಾಗಾಗಿಲ್ಲ. ಛೇ, ಏನು ಮಾಡೋಕ್ಕಾಗಲ್ಲ. ಆಲ್ರೆಡಿ ಟೈಮ್ ಬಹುತ್ ಹೋ ಗಯಾ ಹೈ. ಚಲೋ, ಲೂಸ್ ಆಯ್ತಿದು, ಇನ್ನೊಂದು ಗಂಟು ಹಾಕ್ಕೊಳ್ಳ. ಹಾಂ, ಇವಾಗ ಟೈಟ್ ಆಯ್ತು. ಕೂದಲು ಟೈಟ್ ಇದ್ರೆ ಚೆನ್ನಾಗಿ ಅನ್ನಿಸ್ತದೆ ಅದಕ್ಕೆ. ಒಂದ್ಸಲಿ ವಾಕ್ ಮಾಡಿಬಿಡ್ತೀನಿ ನೋಡ್ಬಿಟ್ರಿ. ಆ್ಯಂಡ್ ಇದು ಲೆಗ್ಗಿನ್ಸ್ ಹೇಳಿದ್ನಲ್ಲ ನಾ, ಮ್ಯಾಚ್ ಆಗ್ತದೋ ಇಲ್ಲೋ ಅಂತೇಳಿ, ಸಖತ್ತಾಗಿ ಮ್ಯಾಚ್ ಆಗಾಕತ್ತದ. ಸಿ, ಲೇಟ್ ಆಗತ್ತದ. ಚಲೋ, ಈಗ ಮತ್ತೆ ಫೋನ್ ಹಚ್ಚಿ ಬೈಯಕ್ಕೆ ನಮ್ಮ ಮುಂಚೆ ಹೋಗ್ಬಿಡೋದು ಬೆಸ್ಟ್. ಏನೋ ಮರ್ತೀನಿ, ಏನು ಮರ್ತೀನಿ don't know, but ಮರ್ತೀನಿ. ಚಲೋ, ಇದನ್ನ ಜೊತೆಗೆ ತಗೊಂಡೋಗ್ತೀನಿ. ಹಾಂ, ಫೈನಲಿ ಜಾ ರಹಿ ಹೂಂ. ಏನು ಹೇಳಬೇಕು ಗೊತ್ತಾಗಕತ್ತಿಲ್ಲ. ಸುಮ್ಮನೆ ಇವತ್ತು ಒಂದಿನ ಫುಲ್ ಅಡ್ಡಾಡೋದೆ ಅಡ್ಡಾಡೋದು. ಯಾವುದೋ ಒಂದು ಸ್ಪೆಷಲ್ ಪ್ಲೇಸಿಗೆ ಹೋಗ್ಲತ್ತೀನಿ, ನಿಮಗೆ ಶೋ ಮಾಡ್ತೀನಿ ನೋಡ್ರಿ. ಫಸ್ಟ್ ನಮ್ಮ ಫ್ರೆಂಡಿಗೆ ಪಿಕಪ್ ಮಾಡ್ತೀನಿ. ಅವ ಎಲ್ಲಿಂದನೋ ಬಂದಾನ, ಹಸ್ವಾಗ್ಯದಂತನಿಗೆ ಫಸ್ಟ್ ಊಟ ಮಾಡ್ತೀನಿ. ಯಾವ್ದಾರ ಚಲೋ ಹೋಟೆಲ್ ಕರ್ಕೊಂಡು ನಡಿ ನನಗಂತೆ. ಸೊ ಹಾಗಾಗಿ <laughs> ನಮ್ಮ ಅಣ್ಣ ಕುಂತ ನೋಡ್ರಿ ಇಲ್ಲಿ, ನಮ್ಮ ಅಣ್ಣ. ಹಾಯ್ ಮಾಡ್ ಬ್ರೋ ಒಂದ್ಸಲಿ. ನೋಡ್ರಲ್ಲ ನಮ್ಮ ಬ್ರೋ, ಲಾಸ್ಟ್ ಟೈಮ್ ನಾ ಒಂದು ವಿಡಿಯೋ ಮಾಡಿದ್ನಲ್ಲ, ಅವರು ಇವರು ಇಬ್ರು ಸೇಮ್. ಸೊ ಚಲೋ, ಗಾಡಿನ ರೆಡಿ ಮಾಡಕತ್ತೀನಿ.
ಚಲೋ ಗೈಸ್, ಗಾಡಿನ ಸ್ಟಾರ್ಟ್ ಮಾಡ್ತೀನಿ ಆ್ಯಂಡ್ ಹೋಗ್ತೀನಿ. ನಾನು ಹೋದ್ಮೇಲೆ ಶೋ ಮಾಡ್ತೀನಿ ಎಲ್ಲಿದ್ದೀನಿ ಅಂತ ಹೇಳಿ. ಮಾಸ್ಕ್ ಎಲ್ಲಿಟ್ಟ ಗೈಸ್? ನೋಡ್ರಿ ನಾ ಎಲ್ಲಿ ಬಂದೀನಿ ಅಂತ ಹೇಳಿ ಗೇಸಿಂದ saat ಗುಂಬಜಿಗೆ ಬಂದೀನಿ. ಆಕ್ಚುಲಿ ನಾ ಬಂದ ಗೇಸಿಂದ 8 ವರ್ಷ ಆಯ್ತು, ಬಟ್ ಇದನ್ನ ನೋಡಿರ್ಲಿಲ್ಲ. ಅದಕ್ಕೆ ಇವತ್ತು ಫಸ್ಟ್ ಟೈಮ್ ಮನ್ಸ್ ಮಾಡಿ ನೋಡ್ ಬಂದ್ರಾಯ್ತು ಅಂತ ಹೇಳಿ ಗೇಸಿಂದ ನಾನು ಅಲ್ಲಿ ಗೇಟಿಗೆ ನಿಂತು ಎಷ್ಟೋ ತಿಂತಾನೆ ಚೀರೆ ಚೀರ್ದೆ ಚೀರೆ ಚೀರ್ದೆ, ಯಾರು ಬಂದಿಲ್ಲ, ಅದು ಲಾಕ್ ಅದ ಅಂತೇಳಿ. ಆಮೇಲೆ ಅಲ್ಲಿ ಮನುಷ್ಯ ನಿಂತು ಅಲ್ಲಿ ಹುಲ್ ಕೊಯ್ಯಾಕತ್ತಾರ ನೋಡ್ರಿ, ಅವ್ರಿಗೆ ಕರ್ದೆ ನಾನು, ಇದು ಹೆಂಗ್ ಬರ್ಬೇಕು ದಾರಿ ಈ ಕಡೆದ ಅಂತೇಳಿ. ಅದು ಓಪನ್ ಮಾಡ್ರಿ ಓಪನ್ ಮಾಡ್ರಿ ಅನ್ನಕತ್ತಾರ. ಅದು ಚಾವಿ ಅದು ಹೆಂಗ್ ಓಪನ್ ಮಾಡ್ಬೇಕಂತ, ಅದ್ರ ಕೆಳಗೆ ಒಂದ್ ಸಣ್ಣ ಗೇಟ್ ಅದ, ನನ್ಗೆ ಗೊತ್ತೇ ಇಲ್ಲ. ಆಮೇಲೆ ಓಪನ್ ಮಾಡ್ಕೊಂಡು ಗೇಸಿಂದ ಬಂದೆ. ಸಖತ್ತಾಗದ, ಬರೀ ಒಂದ್ಸಲಿ ನೋಡ್ಕೊಂಡ್ ಬಂದ್ಬಿಡಮ್ ಯಾರ್ಯಾರ ಇದು. saat ಗುಂಬಜ್ ಅಂತಂದ್ರೆ ಏನಪ್ಪಾ ಅಂತಂದ್ರ ಹೌದು, ಹಿಂದಕಿನ ರಾಜರುಗಳ ಸಮಾಧಿಗಳವ. ಇಲ್ಲಿ ಟೋಟಲ್ ಮೇ ಬಿ 5 ಇದ್ದಿರ್ಬೇಕು. 1 2 3 4 5. ಇಲ್ಲಿ ಟೋಟಲ್ 5 ಅವ ಗೈಸ್. ಇದು ದಾವೂದ್ ಶಾ ಅವ್ರ ಸಮಾಧಿ. ಇನ್ನ ಮುಂದೆ ಹೇಳ್ತೀನಿ ಬರ್ರಿ ನಿಮ್ಗೆ. ಆ್ಯಂಡ್ ಇವು ಸಾದಾ, ಕೆಲವೊಂದು ಸಾದಾ ಗುಂಬಜ್ಗಳವ, ಕೆಲವೊಂದು ಡಿಸೈನ್ ಡಿಸೈನ್ ಹಂಗ ಅದಾವ. ಅವು ಯಾಕೆ ಹಂಗದಾವ ಅಂತ ಹೇಳಿ ನಾನು ನಿಮ್ಗೆ ಹೇಳ್ತೀನಿ. ಫಸ್ಟ್ ನೋಡ್ರಿ ಹೆಂಗದ ಅಂತ ಹೇಳಿ ಪ್ಲೇಸ್. ಇದು ಗಿಯಾಸುದ್ದೀನ್ ಶಾ ಅವರ ಸಮಾಧಿ. ದೂರ್ಲಿಂದ ನೋಡ್ರಿ ಇವ್ರದ್ದು ಎಷ್ಟು ಸಿಂಪಲ್ ಆಗದ, ಎಷ್ಟು ಸಿಂಪಲ್ ಅದ ನೋಡ್ರಿ ಇದು. ಆ್ಯಕ್ಚುಲಿ ಯಾಕೆ ಸಿಂಪಲ್, ಕೆಲವೊಂದು ಸಿಂಪಲ್ ಅವ, ಕೆಲವೊಂದು ಡಿಸೈನ್ಗಳವ. ಯಾಕವ ಅಂತಂದ್ರೆ ಸಿಂಪಲ್ ಆಗಿದ್ದದ್ದು ಅವ್ರಿಗೆ ಯಾವುದೇ ಕಲಾ ಅಭಿವೃದ್ಧಿ ಒಳಗೆ ಆಸಕ್ತಿ ಇರಲ್ಲ ಅಂತ. ಅಂದ್ರೆ ಅವ್ರಿಗೆ ಯಾವುದೇ ನೃತ್ಯ ಆಗಿರಬಹುದು, ಸಮಥಿಂಗ್ ಏನೇನೋ ಇರ್ತಾವಲ್ಲ ಹಿಂದಕ್ಕಿನ ಕಾಲದಾಗ ಅವ್ರಿಗೆ ಟ್ಯಾಲೆಂಟ್ಗಳು, ಅದ್ರಾಗ ಆಸಕ್ತಿ ಇಲ್ಲದೆ ಇದ್ದವರು ಈ ತರ ಸಮಾಧಿಗಳನ್ನ ಕಟ್ಟಿಸ್ಕೊಂಡಿದ್ರಂತ. ಮೊದ್ಲು ಅವರು ಮೊದ್ಲೇ ಬರ್ದ ಗೇಸಿಂದ ಏನಂತಾರ, ಅವ್ರ ಆಸೆಗಳನ್ನ ಬರ್ದಿಡ್ತಿದ್ರಂತ, ನಾವು ಸತ್ತ ಮೇಲೆ ನಮ್ಮ ಸಮಾಧಿ ಹಿಂಗೆ ಇರ್ಬೇಕಂತ ಹೇಳಿ. ಸೊ ಯಾರ್ಯಾರಿಗೆ ಯಾವ್ದಾದ್ರೊಳಗ ಆಸಕ್ತಿ ಅದಲ್ಲ ಆ ರೀತಿ ಸಮಾಧಿಗಳನ್ನ ಮಾಡಿಸ್ಕೊಂಡಾರ ಅಂತ ಹೇಳ್ತಾರ. ನಾನು ಎಲ್ಲೋ ಒಂದೆರಡ್ ಕಡೆ ಓದಿನಿ, ಸೊ ಅದ್ರ ಪ್ರಕಾರ ಹೇಳಕತ್ತೀನಿ. ನನಗೂ ಅಷ್ಟು ಪರ್ಟಿಕ್ಯುಲರ್ಲಿ ಗೊತ್ತಿಲ್ಲ ಗೈಸ್, ಏನಾದ್ರೂ ತಪ್ಪಿತ್ತಂದ್ರೆ ಕ್ಷಮೆ ಇರ್ಲಿ. ಇದು ಶಂಶುದ್ದೀನ್ ಶಾ ಅವರ ಸಮಾಧಿ. ಇವ್ರದ್ದು ಕೂಡ ನೋಡ್ರಿ ಹಂಗೆ ಅದ, ಸಾದಾ ಅದ ಸಮಾಧಿ, ಅಷ್ಟೇನು ಇದು ಇಲ್ಲ. ಸಾದಾ ಅಂತಂದ್ರೆ ಇದ್ರೊಳಗೆ ಯಾವ್ದೇ ತರ ಕೆತ್ತನೆ ಅಥವಾ ಯಾವ್ದೇ ತರ ಇದನ್ನ ನೋಡ್ರಿ ಸಾದಾ ಐತಿ. ಇದು ಶಂಶುದ್ದೀನ್ ಶಾ ಅವರ ಸಮಾಧಿ. ಇದ್ರೊಳಗೆ ಯಾವ್ದೇ ರೀತಿಯಾದ ಕಲಾಕೃತಿಗಳು ಇಲ್ಲ. ಡಿಸೈನ್ ಡಿಸೈನ್ ಆಗಿ ಅಂತ ಏನ್ ಹೇಳ್ತಿರಲ್ಲ ಆ ತರ ಯಾವ್ದು ಇಲ್ಲ. ಸಾದಾ ಅದ ಒಂದ್ ಗುಂಬಜ್ ಅದ ಅಷ್ಟೇ. ಅದ್ರೊಳಗೆ ಅವ್ರದ್ದು ಸಮಾಧಿ ಅದ. ಯಾಕಂದ್ರ ಅವ್ರಿಗೂನು ಅವ್ರು ಆಸಕ್ತಿ ಇಲ್ಲದಿದ್ದವ್ರು ಅವ್ರಿಗೆ. ಫ್ರೆಂಡ್ಸ್, ಇದು ನೋಡ್ರಿ ಬಹುಮನಿ ಸುಲ್ತಾನರ ಸಮಾಧಿ. ಆಕ್ಚುಲಿ ಇದು ಬಹಳ ಬಿಗ್ ಅದ, ಬಹಳ ಅಂದ್ರೆ ಬಹಳ ದೊಡ್ಡದದ. ಇಲ್ಲಿಂದ ಅಲ್ಲಿವರೆಗೂ ಐತಿ.
ಇವರು ನೋಡ್ರಿ, ಪ್ರತಿಯೊಂದು ಕಲೆಯನ್ನ ಹೊಂದಿರುವವರಂತ. ಇವ್ರಿಗೆ ಆಕ್ಚುಲಿ ಇನ್ನೊಂದ್ ಏನಂತಂದ್ರ ನೋಡ್ರಿ, ಒಳಗ್ ನೋಡ್ರಿ, ಸಮಾಧಿ ಕಾಣಿಸ್ತದ ಕಾಣಿಸಲ್ಲ, ಬಟ್ ಟ್ರೈ ಮಾಡ್ರಿ, ಕಾಣಿಸ್ತದಲ್ಲ? ಎಸ್, ಎಷ್ಟು ಬೆಸ್ಟ್ ಅದ. ಅವಾಗೆಲ್ಲ ಒಳಗ್ ಹೋಗಕ್ ಬಿಡ್ತಿದ್ರು, ಬಟ್ ಇವಾಗ ಇಲ್ಲ, ಎಲ್ಲ ಚಾವಿ ಹಾಕ್ಯಾರ. ಇವರು ಕನ್ನಡನ ಕೂಡ ಅರಿತಿದ್ರು ಅಂತ ನೋಡ್ರಿ, ಕನ್ನಡ ಕೂಡ ಬರ್ತಿತ್ತಂತ. ಸೊ ಅದಕ್ಕೆ ಈ ತರ ಒಂದು ಕಲೆ ಕೂಡ ಇವ್ರ ಸಮಾಧಿ ಒಳಗ ಐತಿ. ನನಗೆ ಗೊತ್ತಿದ್ದಷ್ಟು ಹೇಳ್ತೀನಿ ಗಾಯ್ಸ್, ಮತ್ತೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಏನಾರ ತಪ್ಪಾದ್ರ ಹೊಟ್ಟೆಗೆ ಹಾಕೋರಿ. ನಾನು ಯಾರೋ ಯೂಟ್ಯೂಬರ್ಸ್ಲಿಂದ ಕೇಳಿದ್ದೆ, ಯಾವಾಗೋ ನೋಡಿದ್ದು ನೆನಪು, ಅಷ್ಟು ನನಗೆ ನೆನಪಿಲ್ಲ, ಭಾಳ ದಿನ ಆಯ್ತು ವಿಡಿಯೋ ನೋಡಿನ. ಸುಮ್ಮ ಅಚಾನಕ್ಕಾಗಿ ನೋಡಿ ಬಂದ್ರಾಯ್ತು ಅಂತ ಹೇಳಿ ಬಂದಿದ್ದೆ. ಬಟ್ ಇದನ್ನ ನೋಡಿದ ತಕ್ಷಣ ಸ್ವಲ್ಪ ವರ್ಣನೆ ಮಾಡ್ಬೇಕಂತ ಅನ್ನಿಸ್ತು. ಇವರು ಪ್ರತಿಯೊಂದು ಕಲಾ ಬಲ್ಲವರಾಗಿದ್ರಂತ. ಸೊ ಹಾಗಾಗಿ ಅವ್ರಿಗೆ ಯಾವ ರೀತಿ ಇಷ್ಟ ಆಯ್ತೋ ಅದೇ ರೀತಿ ಸಮಾಧಿನ ಕಟ್ಟ್ಯಾರ. ಆ್ಯಂಡ್ ಇದು ಏನದ, ಇದೂ ಸಮಾಧಿನೇ ಇದ್ದಿರಬಹುದು ಮೇ ಬಿ, ನನಗೆ ಗೊತ್ತಿಲ್ಲ, ಹೋಗಿ ನೋಡ್ತೀನಿ ಅಲ್ಲಿ. ಈ ಬಹುಮನಿ ಸುಲ್ತಾನ್ ಅವ್ರದ್ದು ಇನ್ನೊಬ್ರು ಹಿಂದೂ ದೋಸ್ತ್ ಇದ್ದರಂತ, ಅವ್ರ ಹೆಸರು ಗೊತ್ತಿಲ್ಲ, ಮೇ ಬಿ ಇದು ಅವ್ರದ್ದೇ ಸಮಾಧಿ ಇದ್ದಿರಬಹುದು. ಬಹಳ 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 ನನಗೆ ಅಂಜಿಕೆ ಬರಾಕತ್ತದಪ್ಪ ಹೋಲಕ್, ಸುಮ್ಮನೆ ಬೇಡ ಬೇಡ ಕಿರಿಕಿರಿ. नहीं, मैं कहीं तो पढ़ी थी और वीडियो में देखी थी मैं, तो इसीलिए ढूंढ रही हूँ मैं, नहीं मिल रहा, यही है क्या समझी थी मैं। हाँ।
अब हमको भी नहीं मालूम, कैसा गलत बात बोले।
हाँ, इसीलिए हमारे को भी नहीं मालूम, जैसा नहीं बोल सकते ना, तो इसीलिए। ये ओपन नहीं करते क्या अंदर जाने के लिए? हाँ हाँ हाँ, नहीं, पहले सब लोग अंदर जाके आते थे, अभी तो नहीं जाते ना इसीलिए। हाँ हाँ हाँ, लोगों को ये नहीं है ಗೈಸ್. ಇವಾಗ ಯಾಕೆ ಒಳಗ್ ಬಿಡಾಕತ್ತಿಲ್ಲ ಅಂದ್ರ ಎಲ್ಲ ಜನಗಳು ಒಳಗ್ ಹೋಗಿ ಈಗ ನೋಡ್ರಿ, ಗಾಡಿಗಳಿಗೆ ಹಾಕೊಂಡು ತೋರಿಸ್ತಿ, ಇದ್ ಮಾಡ್ತೀನಿ ನಿಮ್ಗ. ಯಾಕೆ ಒಳಗ್ ಬಿಡಲಾಗ್ಯಾರ ಅಂತಂದ್ರ ಒಳಗೆಲ್ಲ ಗೀಚ್ತಾರಂತ ಮಂದಿ. ನಮ್ಮ ಅಮರ ಪ್ರೇಮಿಗಳು ಹರ ನೋಡ್ರಿ, ಈಗಿನ ಕಾಲದಾಗ ಎಲ್ಲಿ ಬೇಕಲ್ಲಿ ಗೀಚದು ಗಾಡಿಗಳ ಮೇಲೆ ಅವ್ರ ಹುಡುಗಿಯರ ಹೆಸರು, ಮತ್ತೆ ಎಲ್ಲಿ ಬೇಕಲ್ಲೇ ಉಚ್ಚಿ ಒಯ್ಯೋದು, ಎಲ್ಲಿ ಬೇಕಲ್ಲೇ ಗಲೀಜ್ ಮಾಡೋದು. ಸೊ ಆದ ಕಾರಣ ಎಲ್ಲದಕ್ಕ ಕೀಲಿ ಹಾಕಿ ಗೇಸಿಂದ ಸ್ವಚ್ಛವಾಗಿ ಇಡಾಕತ್ತಾರ ನೋಡ್ರಿ ಗೈಸ್. ಪರವಾಗಿಲ್ಲ, ಇರೋದ್ರಾಗೆ ಏನಂತಂದ್ರ ಸ್ವಚ್ಛವಾಗಿ ಇಟ್ಟಾರ ಪ್ಲೇಸ್ನ, ನೋಡ್ತಕ್ಕಂತಹ ಪ್ಲೇಸ್ ಐತಿ. ನಾವ್ ಇದ್ರ ಬಗ್ಗೆ ತಿಳ್ಕೊಂಡು ಓದಿ ಮಾಡಿ ಬರ್ಬೇಕು. ಇಲ್ಲ ಅಂತಂದ್ರೆ ಇಲ್ಲಿ ಬಂದು ಇಲ್ಲಿ ಏನ್ ಅದರಲ್ಲ ಇವ್ರ ಹತ್ರ ಕೇಳಿ ತಿಳ್ಕೊಬಹುದು, ಬಟ್ ಅವ್ರಿಗೆ ಅಷ್ಟು ಕನ್ಫರ್ಮ್ ಆಗಿ ಗೊತ್ತಿಲ್ಲ. ನಾವು ಕಾಯೋರು ಇಲ್ಲಿ ನಮ್ಗೆ ಇಲ್ಲಿ ಕೆಲ್ಸಕ್ಕೆ ಇಟ್ಟಾರ ಅಂತ ಹೇಳ್ತಾರೆ, ಬಟ್ ಅವ್ರಿಗೆ ಎಷ್ಟು ಗೊತ್ತು ಅಷ್ಟೇ ಹೇಳ್ತಾರ.
ಸೊ ಇಲ್ಲಿ ಕೆಲವೊಂದು ಓಪನ್ ಓಪನ್ ಸಮಾಧಿಗಳವ. ಅವ್ರ ಏನ ಗುಮ್ಮಸ್ಗಳವಲ್ಲ, ಅದ್ರ ಬಾಜುನೇ ಸಮಾಧಿಗಳವ ಅಂತಂದ್ರೆ ಅದು ಅವ್ರ ಫ್ಯಾಮಿಲಿದವ್ರದ್ದು ಇದ್ದಿರ್ಬೋದು ಮೇ ಬಿ. ಇವೆಲ್ಲ ಅವ್ರ ಫ್ಯಾಮಿಲೀಸ್ದೇ ಅಂತ ಅನ್ನಿಸ್ತದ. ನಾನು ಟೋಟಲ್ ಆಗಿ 6 ಗುಮ್ಮಸ್ಗಳನ್ನ ನೋಡ್ದೆ. ಅಲ್ಲಿ ಇನ್ನೊಂದದ, ಬಟ್ ಆ ಕಡೆ ದಾರಿನೇ ಇಲ್ಲ ಹೋಗಕ್ಕೆ, ಯಾಕಂತಂದ್ರೆ ಅಲ್ಲೆಲ್ಲ ಹುಲ್ಲು ಗಿಲ್ಲು ಎಲ್ಲ ಬೆಳೆದ್ಬಿಟ್ಟೈತಿ. ಸೊ ಅದಕ್ಕೆ ಅಲ್ಲಿ ಹೋಗಿಲ್ಲ ಗಾಯ್ಸ್ ನಾ. ಎಷ್ಟು ವಿಶಾಲವಾಗದ ನೋಡಿ.
ಇವೆಲ್ಲ ಸಮಾಧಿಗಳು 14 ಮತ್ತು 15ನೇ ಶತಮಾನದ ಒಳಗೆ ಕಟ್ಟಿರ್ತಕ್ಕಂಥದ್ದು. ಎಲ್ಲ ಸಮಾಧಿಗಳು ಸಾದಾ ಅವ. ಫಿರೋಜ್ ಶಾ ಅವರ ಸುಲ್ತಾನ್ ಅವರ ಸಮಾಧಿ ಮಾತ್ರ ಡಿಫ್ರೆಂಟ್ ಐತಿ. ಯಾಕಂತಂದ್ರೆ ಅವರೆಲ್ಲ ಕಲೆ ಉಳ್ಳವರು, ಬಲ್ಲವರು ಆಗಿದ್ರು. ಸೊ ಇದು ನೋಡಿದ್ರೆ ಗೊತ್ತಾಗ್ತೈತಿ ಅವರು ಎಷ್ಟು ಶೂರರಿದ್ರು ಮತ್ತು ಎಷ್ಟು ಟ್ಯಾಲೆಂಟ್ ಇದ್ರು ಅಂತ ಹೇಳಿ ಗೇಸಿಂದ. ಆದರೂ ನೋಡೋಕೆ ಮಾತ್ರ ಎರಡು ಕಣ್ಣು ಸಾಲಾಗತ್ತಿಲ್ಲ. ಮಸ್ತ್ ಅಂದ್ರೆ ಮಸ್ತ್ ಅವ. ಯಾರಾರ ನೋಡಿರ್ಲಿಲ್ಲ ಅಂತಂದ್ರೆ ಬಂದು ನೋಡ್ರಿ ಗಾಯ್ಸ್.
ಓಕೆ ಗಾಯ್ಸ್, ತಿರುಗಿದ್ದಾಯ್ತು ಈಗ. ಮತ್ತ ನಮ್ಮ ನಡೆ ಮನೆ ಕಡೆ ಟುಕ್ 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 ಅಂತ ಹೇಳಿ ಗೇಸಿಂದ ಹೊಂಟೆ ಬಿಟ್ಟಿನಿ ನೋಡ್ರಿ. ನೋಡ ಮುಂದ ಹೋಗಿ ಎಲ್ಲಿಗೆ ಹೋಗ್ತೀನಿ ಗೊತ್ತಿಲ್ಲ. ಮನೆಗೆ ಹೋಗ್ಬೇಕಂದ್ರೆ ಮನೆಗೆ ಹೋಗ್ತೀನಿ, ಮತ್ತೆ ಎಲ್ಲಾರ ತಿರುಗ್ಲಾಕ್ ಅರಗ್ಲಾಕ್ ಹೋಗ್ಬೇಕು ಅನ್ಸಿದ್ರೆ ಹೋಗ್ತೀನಿ ಗಾಯ್ಸ್. ನಾ ಎಲ್ಲ ಹೋದ್ರು ಅಫ್ಕೋರ್ಸ್ ನಿಮಗೆ ನಾನು ತೋರ್ಸೇ ತೋರಿಸ್ತೀನಿ. ನೀವು ನೋಡ್ತಾ ಇರಿ, ಎಂಟರ್ಟೈನ್ಮೆಂಟ್ ನಾ ಕೊಡ್ತಾ ಇರ್ತೀನಿ, ನೀವು ಎಂಜಾಯ್ಮೆಂಟ್ ಮಾಡ್ತಾ ಇರಿ. ಅಂಡ್ ನನಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಕ್ ಹೋಗ್ಬ್ಯಾಡ್ರಿ. ಓಕೆ ಓಕೆ, ಟಾಟಾ, ಬಾಯ್. ಭಾರತೀಯ ಗಣೇಶ್ ಮಂದಿರ್ ನಾ ಯಾವಾಗೋ ನೋಡಿದ್ ನೆನಪು, ಒಳಗ್ ಹೋಗಿ ನೋಡಿದ್ದಿಲ್ಲ. ಸೊ ಹಂಗೆ ಬರ್ತಾ ಬರ್ತಾ ದಾರಿಗೆ ನೋಡ್ಬೇಕಂತ ಹೇಳಿ ಬಂದಿದ್ದ, ಮಿಸ್ ಆಯ್ತು, ಮಿಸ್ ಆಯ್ತು ಗಾಯ್ಸ್. ಯಾಕಂತಂದ್ರೆ ಬಾಗಿಲು ಮುಚ್ಚರೆ ಈವ್ನಿಂಗ್ಗೆ ಚಾಲು ಆಗ್ತಿರ್ಬೇಕಿದು, ಆದ್ರೆ ಮೇ ಬಿ ಬರ್ರಿ ನೋಡಮ್ ನೆಕ್ಸ್ಟ್ ಟೈಮ್ ಬರಮಂತ. ಗಾಯ್ಸ್ ಬಂದ್ ಮನೆಗೆ ಜಸ್ಟ್ saat ಗುಂಬಜ್ ನೋಡಿ ಗೇಸಿಂದ ಬಂದ ತಕ್ಷಣ ಬರೋಷ್ಟು ಫೋನ್ ಬಿತ್ತು. ಎಲ್ಲಿಂದ ಹೋಗುತ್ತಾ? ಇಲ್ಲಿಂದ. ಇಲ್ಲಿ ಹಿಂಗೆ ಇಡೋಕೆ ಹೋಗಿ ನಿಂಗೆ ಸಂಧ್ಯಾಗ್ಲಿಂದ ದನ್ನ ಅಂತ ಕೆಳಗೆ ಬಿದ್ಬಿಡು. ಭಾಳ ಕಷ್ಟ ಐತಿ ನಂದು ಜೀವನ. ಶಟ್. ಸೊ ಬರೋಷ್ಟೊತ್ತಿಗೆ ನಮ್ಮ ಯಮನಪ್ಪಣ್ಣ ನೋಡ್ರಿ ಎಷ್ಟು ಇವು ಇಲ್ಲಿ ಬಾಜು ಗಿಡ ಅವ ಎದುರು ಅಂತಂದ್ರ ಸೀತಾಫಲ ಗಿಡ, ನಮ್ಮ ಕಡೆಗೆ ಸೀತಾಫಲ ಹಣ್ಣು ಅಂತ ಹೇಳ್ತೀವಿ. ಎಷ್ಟು ಒಂದು ಐದು ಇಷ್ಟೊಂದು ತಗೋ, ಇವೆಲ್ಲ ಹಣ್ಣಾದವು ಅವ. ಆ್ಯಂಡ್ ಇವು ಎಷ್ಟು 1 2 3 4 5 6 6 ಅವ, ಇನ್ನ ಹಣ್ಣಾಗಿಲ್ಲ ಇವು, ನಾಳೆ ತನಕ ಆಗ್ತಾವ. ಅಕ್ಕಿ ಒಳಗೆ ಮುಚ್ಚಿಡ್ತೀನಿ, ಇಲ್ಲ ಅಂತಂದ್ರೆ ಒಂದು ಪ್ಲಾಸ್ಟಿಕ್ದಾಗ ಕಟ್ಟಿಗೆಸಿಂದ ಇಡ್ತೀನಿ. ಸೊ ಬಂದ ತಕ್ಷಣ ಹಣ್ಣು ತಿನ್ನೋ ಭಾಗ್ಯ ಯಾರಿಗೆ ಸಿಗ್ತೈತಿ? ನನಗೆ ಸಿಕ್ಕದ ನೋಡ್ರಿ. ನನಗೆ ಕಲ್ಲಂಗಡಿ ಹಣ್ಣು ಎಷ್ಟು ಇಷ್ಟನೋ ಅಷ್ಟೇ ಸೀತಾಫಲ ಹಣ್ಣು ಇಷ್ಟ.
ಅಂದರೆ ಭಾಳ ಇಷ್ಟಪಟ್ಟು ತಿಂತಕ್ಕಂಥ ಫ್ರೂಟ್ಸು ಕಲ್ಲಂಗಡಿ ಮತ್ತು ಸೀತಾಫಲ. ಓಕೆ ಗೈಸ್, ಭಾಳ ಟಯರ್ಡ್ ಆಗ್ಯದ ನನಗೆ. ಸ್ವಲ್ಪ ಇದು ತಿಂದು ಮಕ್ಕೊಂಡು ಸಂಜೆ ಕೇಳ್ತೀನಿ. ಹೆಂಗೂ ಫೋನ್ದಾಗ ಚಾರ್ಜ್ ಇಲ್ಲ, ಸ್ವಲ್ಪ ಚಾರ್ಜ್ ಇಡ್ತೀನಿ.
ಗೈಸ್, ನಾ ಮಕ್ಕೊಂಡು ಫ್ರೆಶ್ ಅಪ್ ಆಗಿ ಎದ್ದು ಇಲ್ಲಿ ಬಂದೀನಿ ಗೊತ್ತ? ಶಾಪಿಂಗ್ ಬಂದೀನಿ, ಶಾಪಿಂಗ್. ಅದು ಏನೋ ಗೊತ್ತಿಲ್ಲ ನನಗೆ, ಶಾಪಿಂಗ್ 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 ಟ್ರೈ ಮಾಡಪ್ಪ.
ಇದೇ ಲಾಗ್ ಒಳಗೆ ಹೇಳಿದ್ದೆ ಶಾಪಿಂಗ್ ಮಾಡಂಗಿಲ್ಲ ಅಂತೇಳಿ. ಆ್ಯಂಡ್ ಇದೇ ಲಾಗ್ ಒಳಗೆ ಶಾಪಿಂಗ್ ಮಾಡೇ ಬಿಟ್ಟೆ. 500 ರೂಪಾಯಿ ಕೊಟ್ಟು ಫ್ರೀ ಸೈಜ್ ಟಿ ಶರ್ಟ್ನ ಖರೀದಿ ಮಾಡಿದೆ. ಆ್ಯಂಡ್ ಇದೊಂದು ಟ್ರೈ ಮಾಡಿದೆ, ಇಷ್ಟ ಆಗಲಿಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡಿ ಅಲ್ಲಿ ಒಕ್ಕಟ್ಟು ಬಂದು ಅಲ್ಲಿಂದ ಸೀದಾ ಪೂರ್ವಿಕಾಗ ಹೋದೆ. ಏನಂತಂದ್ರೆ ನನ್ನ ಫೋನ್ ಸ್ಟೋರೇಜ್ ಬರಕತ್ತಿಲ್ಲ ಅಂತ ಹೇಳಿ ಗೇಸಿಂದ ಏನಾರ ಸೊಲ್ಯೂಷನ್ ಇರ್ಬೋದು ಕೇಳೋಣ ಅಂತೇಳಿ ಹೋದ್ರೆ ಅವರು ಕೈಯಾಗ ಒಂದು ಮೊಬೈಲ್ ಕೊಟ್ಟು ಕಳಿಸಿದ್ರು. ಫ್ರೀ ಅಲ್ರಿ ಅಪ್ಪ, 20,000 ರೂಪಾಯಿ ಏಟಿಟ್ರು ಅವ್ರು ನನಗೆ. ಯಾವುದಪ್ಪ ಅಂತಂದ್ರೆ ಟೆಕ್ನೋ ಪುವಾ ಸ್ಲಿಮ್ ಮೊಬೈಲ್. ಇಷ್ಟು ಸ್ಲಿಮ್ ಅದಂತಂದ್ರೆ ಅಷ್ಟು ಸ್ಲಿಮ್ ಐತೆ. ನಾ ಏನು ಪ್ರಮೋಷನ್ ಮಾಡಕತ್ತಿಲ್ಲ, ತೊಗೊಂಡಿನಿ, ಇಷ್ಟ ಆಯಿತು ಅಂತೇಳಿ ಹೇಳಕತ್ತೀನಿ. ಯಾಕಂದ್ರೆ ಐಫೋನ್ದಾಗ ಏನೇನೆಲ್ಲ ಫ್ಯೂಚರ್ಸ್ ಅವ ಎಲ್ಲ ಅದ್ರಾಗೂ ಅವಾಗ ಗೈಸ್. 20,000 ರೂಪಾಯಿ ನೀರಾಗ ಹಾಕಿ ಮನೆಗೆ ಬಂದೆ ಗೈಸ್. ಓಕೆ ಗೈಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ, ಹಿಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಇಂಪಾರ್ಟೆಂಟ್ ಐತಿ. ಇನ್ನೊಂದೇನಪ್ಪ ಅಂತಂದ್ರೆ ನಾನು ಹೇಳಿರ್ತಕ್ಕಂಥ ಯಾವುದೇ ಒಂದು ವಿಷಯದೊಳಗೆ ಏನಾರ ದೋಷ ಇತ್ತು ಅಂತಂದ್ರೆ ಸೊ ದಯಮಾಡಿ ಹೊಟ್ಟೆಗೆ ಹಾಕೋರಿ, ಕ್ಷಮಿಸ್ರಿ ಗಾಯ್ಸ್. ಸೊ ಈ ಒಂದು ಬಡಪಾಯಿ ಜೀವಕ್ಕೆ ಸಪೋರ್ಟ್ ಮಾಡಿರಿ ಗಾಯ್ಸ್. ಟಾಟಾ, ಬಾಯ್.